ಹೌದ್.
ಒಂದು ಊರ್ ದೇವ್ರ ಜಾತ್ರೆ ನಡಿಬೇಕಾದ್ರೆ ಎರಡು ಊರವ್ರು ಬಡಗಿಲೆ ಬಡ್ದಾಡ್ತಾರ.
ಇದ್ರ ಬದ್ರ ಶಬಾಷ್.
ಇದ್ರ ಬದ್ರ ಎರಡು ಊರ್ದವ್ರು ಬಡಗಿಲೆ ಬಡ್ದಾಡಿ ದೇವ್ರ ಜಾತ್ರೆ ಮಾಡ್ತಾರ. ಯಾವ ಊರಾಗ ಯಾವ ಸಿದ್ದನ ಜಾತ್ರೆ ಮಾಡ್ತಾರ, ಯಾವ ದೇವ್ರ ಜಾತ್ರೆ ಮಾಡ್ತಾರ. ಇವತ್ತಿನ ತನು ಮನ ದಣದಿಂದ ಶ್ರವಣ ಮಾಸದೊಳಗ ದೇವರಿಗೆ ಬಂದೇವಂದ್ರ ಅದಕ್ಕೆ ಹೇಳ್ತಾರ ಮಹಾತ್ಮರು, ಸುಡಗಾಡಕ್ ಹೋದವ್ರ ಸ್ವರ್ಗಕ್ಕ ಹೋಗಿದ್ರ ಕೆಡಗಾಲ ಯಾಕೆ ಬರ್ತಿತ್ತು?
ಹೌದ್. ಏನಂತ? ಹೌದ್.
ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕಾಗ್ತಿತ್ತು?
ಯಾಕಾಗತ್ತಿತ್ರಿಪ್ಪ?
ಕೊಡ್ತಾನೆ ಶಿವ ಅಂತ ಕರಿತಾನೆ ದುಡ್ದಾರ ಬರ್ತಾನೆ ಯಾಕೆ ಬರ್ತಿತ್ತು?
ಹೌದ್.
ಅನ್ನ ಉಣ್ಣವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗ್ತಿತ್ತು?
ಹೌದು ಹೌದು.
ಭಜನೆ ಮಾಡುವವರು ಭಕ್ತರಾಗಿದರೆ ಮೋಜು ಮಜಾ ಎಲ್ಲಿರ್ತಿತ್ತು?
ಹೌದ್.
ಯೋಗ ಮಾಡುವರ ಯೋಗ್ಯರಾಗಿದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದು.
ಸಾಲಿ ಕಲಿಯವರ ಸರಿಯಾಗಿ ಕಲ್ತಿದ್ರೆ ಕಾಲ ತಿರುಗುದು ಎಲ್ಲಿರ್ತಿತ್ತು?
ಹೌದ್.
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಹೌದು ಹೌದು. ನನಗೊಂದ್ ಹಿಂಗ ನೆನಪು ಬರಾಕತ್ತೈತ್ರಿ.
ನಿನಗೇನ್ ಬರಕೈತಿ?
ಜಿಗತಾನ ಮಾಡೋರಿಗೆ ಬುದ್ಧಿ ಇದ್ದಿದ್ರ ಜಗಳ ಯಾವಲ್ಲಿ ಇರ್ತಿತ್ತು?
ಹಾ
ಅಡಿವಾಗ ನೆಳುವಕ್ಕೆ ಅಡಿದು ಬಿಟ್ಟಿದ್ರೆ ಇಟ್ಟೆಲ್ಲಿ ಜನಸಂಖ್ಯೆ ಆಗುತ್ತಿತ್ತು.
ಅಡಿದು ಬಿಡುದಲ್ಲ, ಜಗತ್ತಿನೊಳಗೆ ಭಗವಂತ ಇದು ಕುಳ್ಳಿ ಸಾಗಲಿ ಅಂತೇಳಿ ಸೃಷ್ಟಿ ಮಾಡಿಬಿಟ್ಟಾನ.
ಹೌದು ಹೌದು.
ಅದಕ್ಕೆ ಇನ್ನು ಬಹಳ ಏನು ಮಾತನಾಡಾರ್ದ. ಮುಂದೆ ಕಮಿಟಿ ಆದವ್ರಿಗೆ ಮತ್ತೆ ಪ್ರಶ್ನೆ ಕೇಳಂದ್ರಿ ಕೇಳುದದ ಬ್ಯಾಡ್ರಿ.
ಕೇಳೋದದ.
ಹಾ ಹಾ ಇನ್ನು ಒಂದು ಪ್ರಶ್ನೆ ಅವ್ರಿಗೆ ಸರ್ಜೋಡಿ ಕಲಾವಂತರಿಗೆ ಕೇಳುನು. ಇದೇ ರೇವಣ್ ಸಿದ್ಧಂದಾಗ್ಯದ, ಇನ್ನು ಬೀರು ಸಿದ್ಧಂದ ಕೇಳುನು ಒಂದು ಪ್ರಶ್ನೆ.
ಹೌದು ಹೌದು.
ಆ ಒಂದು ಊರ್ ಒಳಗ ಬೀರು ಸಿದ್ಧ, ನಾ ಒಂದ್ ಊರಾಗ ಒಂದ್ ಸಿದ್ಧ ಯಾವ ಸಿದ್ಧ ಹಿಂಗ್ ಕೇಳಂಗಿಲ್ಲ, ಹೆಸರಿಟ್ಟೆ ಪ್ರಶ್ನೆ ಕೇಳ್ತಾನ.
ಹೌದ್. ಕೇಳ್ರಿಪ್ಪ.
ಆ ಬೀರು ಸಿದ್ಧ ಒಂದು ಊರಾಗ ಎಲ್ಲನ್ನ,
ಬೀರ್ ಸಿದ್ದನ್ ಹೌದು
ಬೀರು ಸಿದ್ಧ ಒಂದು ಊರಾಗ ಒಂದ ಇಷ್ಟ ಕೂಟಗಳಿಗೆ ಅಂತ ಹೇಳಿ ಒಡೆಯ ಆಗ್ಯಾನ.
ಹೌದು.
ಇಷ್ಟ ಕೂಟಗಳ ಬೀರು ದೇವರು ಒಡೆಯ ಅಂತೇಳಿ ಅವನಿಗೆ ನಾಮತಿ ಬೀರ್ ಸಿದ್ಧಗ.
ಹೌದು.
ಆ ಎಷ್ಟು ಕೂಟಗಳಿಗೆ ಒಡೆಯ ಆಗ್ಯಾನ ಅಷ್ಟ ಕೂಟಗಳಿಗೆ ಅವನಿಗೆ ಒಂದು ನಾಮ ಬಂದದ.
ಹೌದು, ಬಂದದಲ್ರಿ.
ಅದು ಯಾವ ಊರು ಬೀರ ದೇವರ ಮತ್ತು ಎಷ್ಟು ಕೂಟಗಳಿಗೆ ಅವ ಒಡೆಯ ಆಗ್ಯಾನು.
ಹೌದು ಹೌದ್ರಿಪ್ಪ.
ಇದು ಒಂದು.
ಇನ್ನೊಂದು
ಇನ್ನೊಂದು ಕೇಳದ,
ಏನ್ರಿ ಅದು?
ಆ ಈಗ ಎಷ್ಟೋ ನಮ್ಮ ಮಾಳಪ್ಪನ ಬೀರಪ್ಪನ ಅಮೋಷನ್ ಜಾತ್ರೆ ಇರ್ತಾವ, ಅರಸಿನ ಜಾತ್ರೆ ಇರ್ತೈತಿ.
ಹೌದು.
ಕೆಲವೊಂದ್ ದೇವ್ರ ಜಾತ್ರೆಗ ಬಾಳೆಕಾಯಿ, ಕಾರಿಕ, ಕೊಬ್ಬರಿ, ಭಂಡಾರ, ಉಣ್ಣಿ, ಹೂವ ಹಿಂಗ ಹಾರ್ತಾವ.
ಹೌದು. ಹೌದು.
ಒಂದು ಊರ್ ದೇವ್ರ ಜಾತ್ರೆ ನಡಿಬೇಕಾದ್ರೆ ಎರಡು ಊರವ್ರು ಬಡಗಿಲೆ ಬಡ್ದಾಡ್ತಾರ.
ಇದ್ರ ಬದ್ರ ಶಬಾಷ್.
ಇದ್ರ ಬದ್ರ ಎರಡು ಊರ್ದವ್ರು ಬಡಗಿಲೆ ಬಡ್ದಾಡಿ ದೇವ್ರ ಜಾತ್ರೆ ಮಾಡ್ತಾರ. ಯಾವ ಊರಾಗ ಯಾವ ಸಿದ್ದನ ಜಾತ್ರೆ ಮಾಡ್ತಾರ, ಯಾವ ದೇವ್ರ ಜಾತ್ರೆ ಮಾಡ್ತಾರ.
ಹೌದು ಹೌದು. ಲೇ
ಇದೊಂದು ನಿಮಗೆ ಇವು ಎರಡು ಲೇಖಬದ್ಧವಾಗಿ ಬೇಕಾದ್ರೆ ಲೇಖಬದ್ಧವಾಗಿ ಕುಂತ ಜನ ತಾಳೆ ಹೊಡೆಯಂಗ ಉತ್ತರ ಕೊಟ್ಟಿದ್ರೆ ಬಿ ನಮಗೆ ಸಂತೋಷ ಅದ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಇನ್ನು ಬಾಳೇನು ಮಾತನಾಡಲಾರ್ದೆ ಒಂದು ಐದು ನುಡಿ ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ.
ಹೌದು. ಹಾಡಿ.